ಹಾಯ್, ನಾ ಇವತ್ತಿನ ಇವತ್ತು ನಾನು ಎಗ್ಗ್ ರೈಸ್ ರೆಸಿಪಿ ಮಾಡತ್ತೀನಿ ರೀ. ಅದು ಹೆಂಗೆ ಮಾಡೋದಂತ ನೋಡೋಮ್ರಿ. ಮೊದಲ ನಾ ಎರಡು ಗ್ಲಾಸ್ ಅಕ್ಕಿ ತೊಗೊಂಡು ನೀಟಾಗಿ ತೊಳೆದು ಈ ಥರ ತೊಳ್ಕೊಬೇಕ್ರಿ. ನೀಟಾಗಿ ತೊಳ್ಕೊಂಡು ಆಮೇಲೆ ಸ್ವಲ್ಪ ಉಪ್ಪು ಹಾಕೊಂಡೀನಿ ರೀ. ಕುಕ್ಕರ್ ಮುಚ್ಚಿ ಇವಾಗ ಗ್ಯಾಸ್ ಮೇಲೆ ಇಡ್ತೀನಿ ರೀ. ಒಂದು ಮೂರು ವಿಷಲ್ ಆಗ್ಬೇಕ್ರಿ ಇದು. ಈಗ ಆಗೈತ್ರಿ, ರೈಸ್ ರೆಡಿ ಆಗೈತ್ರಿ. ಇದನ್ನು ಒಂದು ಪ್ಲೇಟಿಗೆ ತೊಗೊಳಮಂತ್ರಿ. ಉದುರುದ್ರ ಆಗ್ಬೇಕ್ರಿ ರೈಸ್. ಎಗ್ಗ್ ರೈಸ್ ಮಾಡ್ಬೇಕಂದ್ರೆ ರೈಸ್ ಉದುರುದ್ರ ಇರ್ಬೇಕ್ರಿ. ನಾ ಒಂದು ಪ್ಲೇಟಿಗೆ ತೊಗೊಳತ್ತೀನಿ ರೀ ಎಲ್ಲ ರೈಸ್. ಸ್ವಲ್ಪ ಆರಿಸಿಟ್ಟ ಅಂದ್ರೆ ಎಗ್ಗ್ ರೈಸ್ ಚಲೋ ಆಗ್ತೈತ್ರಿ. ಅದಕ್ಕೆ ನಾ ಒಂದು ಎಂಟು ತತ್ತಿ ತೊಗೊಂಡೀನಿ ರೀ. ಉಳ್ಳಾಗಡ್ಡಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಟಮಾಟಿ ತೊಗೊಂಡೀನಿ ರೀ. ಮತ್ತು ಒಂದು ಕಡಾಯಿ ಒಳಗೆ ಎಣ್ಣೆ ಹಾಕೊಂಡು ಜೀರಿಗೆ, ಉಳ್ಳಾಗಡ್ಡಿ ಹಾಕಿ ಫಸ್ಟ್ ಸ್ವಲ್ಪ ಉಳ್ಳಾಗಡ್ಡಿ ಕೆಂಪಾಗಿ ಮಾಡ್ಕೋಬೇಕ್ರಿ. ಕೆಂಪಾಗಿ ಹುರ್ಕೋಬೇಕ್ರಿ. ಆಮೇಲೆ ಟಮಾಟಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವಿನ ಎಲೆ ಹಾಕ್ಕೊಂಡೀನಿ ರೀ. ಅದಾಗನ ತತ್ತಿ ತೊಗೊಂಡೀನಿ ರೀ. ಒಂದು ಒಟ್ಲಿಗೆ ಒಡೆದು ಸೈಡಿಗೆ ಹಾಕೋತೀನಿ ರೀ. ಈ ಥರ ಹೊಡ್ಕೊಂಡು ಸೈಡಿಗೆ ಇಡಬೇಕ್ರಿ ಮೊದ್ಲು. ಅಷ್ಟು ಅದು ಆಗುತ್ತಾನೆ ಈ ಕಡೆ ತತ್ತಿದ್ನು ರೆಡಿ ಮಾಡ್ಕೋಬೇಕ್ರಿ ನಾವು. ಒಂದು ನಾಲ್ಕು ತತ್ತಿ ತೊಗೋತೀನಿ ರೀ ನಾ. ಸ್ವಲ್ಪ ಉಪ್ಪು, ಕೊತ್ತಂಬರಿ ಹಾಕೊಂಡು ಈ ಥರ ಮಿಕ್ಸ್ ಮಾಡ್ಕೋಬೇಕ್ರಿ. ಇದು ರೆಡಿ ಆಗೈತ್ರಿ ಈಗ. ಈಗ ಅದ್ರಾಗ ಹಾಕತ್ತೀನಿ ನೋಡ್ರಿ. ಈ ಥರ ಹಾಕೋಬೇಕ್ರಿ. ಸ್ವಲ್ಪ ಇದನ್ನು ತಿರುವಾಡ್ಬೇಕ್ರಿ. ಸ್ವಲ್ಪ ಖಾರ ಹಾಕೊಳತ್ತೀನಿ ರೀ. ಎರಡರಿಂದ ಮೂರು ಚಮಚ ಹಾಕೋತೀನಿ ರೀ. ಇದು ನಾವೇ ಮನ್ಯಾಗ ಮಾಡೋ ಕರಿ ಖಾರ ಐತ್ರಿ. ಕೆಂಪು ಖಾರಕ್ಕಿಂತ ಈ ಥರ ಮನ್ಯಾಗಿರೋ ಮಸಾಲೆ ಖಾರ ಯೂಸ್ ಮಾಡ್ಕೊಂಡ್ರೆ ಎಗ್ಗ್ ರೈಸ್ ಟೇಸ್ಟ್ ಆಗುತ್ತೆ ಮತ್ತು ಚಂದನೂ ಆಗ್ತೈತ್ರಿ. ಈ ಥರ ಆಗ್ಬೇಕ್ರಿ. ಫಸ್ಟ್ ಇದನ್ನೆಲ್ಲ ನೀಟಾಗಿ ಮಸಾಲೆ ರೆಡಿ ಮಾಡ್ಕೋಬೇಕ್ರಿ ಇದು. ಆಮೇಲೆ ಅನ್ನ ಹಾಕೊಳತ್ತೀನಿ ನೋಡ್ರಿ. ಅದೇನು ತೆಗೆದಿಟ್ಕೊಂಡಿನಿ ಅದೇ ಅನ್ನ ಹಾಕೊಂಡಿನಿ ರೀ. ಈ ಥರ ಉದ್ರ ಉದ್ರ ಇತ್ತಂದ್ರೇ ಎಗ್ಗ್ ರೈಸ್ ಟೇಸ್ಟ್ ಆಗತ್ತೆ ರೀ. ಈಗ ರೆಡಿ ಆಗೈತೆ ನೋಡ್ರಿ ಎಗ್ಗ್ ರೈಸ್. ಈ ಥರ ಆಗತ್ತೆ ರೀ. ಒಂದು ಪಟಾಪಟ ಮಾಡ್ಕೋಬೋದು ರೀ ನಾವು ಬೆಳಗ್ಗೆ ನಾಷ್ಟಾಕ್ ರೀ. ಸ್ವಲ್ಪ ಮುಚ್ಚಿಡ್ತೀನಿ ರೀ ಈ ಥರ. ಈಗ ರೆಡಿ ಆಗೈತೆ ರೀ, ತೆಗಿತೀನಿ ರೀ. ನೋಡ್ರಿ ಹೆಂಗಾಗೈತ್ರಿ. ಈ ಥರ ಆಗ್ಬೇಕು ನೋಡ್ರಿ. ಮಸ್ತ್ ಆಗ್ತೈತ್ರಿ ತಿನ್ನಾಕ ಬೆಳಗ್ಗೆ ನಾಷ್ಟಾಕ್ ರೀ. ಈಗ ಸರ್ವಿಂಗ್ ಪ್ಲೇಟಿಗೆ ಹಾಕೊಳತ್ತೀನಿ ನೋಡ್ರಿ ಎಗ್ಗ್ ರೈಸ್ ರೀ. ಬೆಳಗ್ಗೆ ನಾಷ್ಟಕ್ಕೆ ಈ ಥರ ಮಾಡ್ಕೊಂಡ್ರೆ ಒಂದು ಹತ್ತು ಹದಿನೈದು ನಿಮಿಷದಾಗ ನಮ್ಗೆ ಆಗ್ಬಿಡ್ತೈತ್ರಿ. ರೆಡಿ ರೀ ನಾಷ್ಟ.